ಯಾತಕ್ಕೋಸ್ಕರ ಈ ಮಸೂದೆ ಅಸಂವಿಧಾನಿಕ, ಯಾತಕ್ಕೋಸ್ಕರ ಈ ಮಸೂದೆ ಪ್ರಾಯೋಗಿಕವಲ್ಲ? ಆ ಸಮಿತಿಯಲ್ಲಿಯೇ ಚುನಾವಣಾ ಅಧಿಕಾರಿಗಳ ಪ್ರಾತಿನಿಧ್ಯವಿಲ್ಲ. ಹಾಲಿ ಚುನಾವಣಾ ಅಧಿಕಾರಿಗಳು ಆ ಸಮಿತಿಯಲ್ಲಿಲ್ಲ, ಮಾಜಿ ಚುನಾವಣಾ ಅಧಿಕಾರಿಗಳ ಸಮಿತಿಯಲ್ಲಿಲ್ಲ, ರಾಜ್ಯ ಸರ್ಕಾರಗಳ ಪ್ರತಿನಿಧಿಗಳ ಸಮಿತಿಯಲ್ಲಿಲ್ಲ, ಅಥವಾ ಸ್ಥಳೀಯ ಸಂಸ್ಥೆಗಳನ್ನು ಒಳಗೊಳ್ತಾ ಇದೆ ಇದು ಒಂದು ದೇಶ ಒಂದು ಚುನಾವಣೆ. ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಗಳು ಕೂಡ ಈ ಸಮಿತಿಯಲ್ಲಿಲ್ಲ. ಇದು ಸಹಜವಾಗಿ ಮೋದಿ ಮತ್ತು ಶಾ ಅವರ ಒಂದು ಅಥಾರಿಟೇರಿಯನ್ ಧೋರಣೆಯನ್ನು ನಮಗೆ ವ್ಯಕ್ತಪಡಿಸುತ್ತೆ. ಇದು ಮುಂದಿನ ದಿನಗಳಲ್ಲಿ ಅಮೇರಿಕಾದ ಅಧ್ಯಕ್ಷೀಯ ಮಾದರಿಯ ಪ್ರಜಾಪ್ರಭುತ್ವಕ್ಕೆ ದಾರಿ ಮಾಡಿಕೊಡುತ್ತೆ ಅಂತ ಅನುಮಾನ ಇದೆ. ನಮಸ್ಕಾರ. ಈಗ ನಾವು ಸದ್ಯಕ್ಕೆ ಸಂಸತ್ನಲ್ಲಿ ಮಂಡನೆಯಾಗಿ ಜಂಟಿ ಸಂಸದೀಯ ಸಮಿತಿಗೆ ವಹಿಸಲ್ಪಟ್ಟಂತಹ ಒಂದು ದೇಶ ಒಂದು ಚುನಾವಣೆ ಎನ್ನುವಂಥ ಮಸೂದೆ ಕುರಿತು ಚರ್ಚೆ ಮಾಡೋಣ. ಇದು ಒಂದು ದೇಶ ಒಂದು ಚುನಾವಣೆ ಅನ್ನುವಂಥದ್ದು ಈಗೇನು ಲೋಕಸಭೆಗೆ ಬೇರೆ, ರಾಜ್ಯಸಭೆಗಳ ರಾಜ್ಯ ವಿಧಾನಸಭೆಗಳಿಗೆ ಏನು ಪ್ರತ್ಯೇಕವಾಗಿ ನಡೀತಾ ಇದೆ. ವಿವಿಧ ರಾಜ್ಯ ಕೆಲವು ರಾಜ್ಯಗಳು ಲೋಕಸಭೆ ಜೊತೆಗೆ ನಡೀತಿರುವಂಥವು ಇದ್ದಾವೆ. ಆದರೆ ಬಹುತೇಕ ಸಂದರ್ಭಗಳಲ್ಲಿ ರಾಜ್ಯಗಳಿಗೆ ಪ್ರತ್ಯೇಕವಾಗಿ ನಡೀತಾ ಇರುತ್ತೆ, ಲೋಕಸಭೆಗೆ ಪ್ರತ್ಯೇಕವಾಗಿ ನಡೀತಿರುವಂಥ ಸಂದರ್ಭದಲ್ಲಿ ಎಲ್ಲವನ್ನೂ ಒಟ್ಟಿಗೆ ನಡೆಸುವಂಥದ್ದು ಅಂದರೆ ಒಂದು ವಾರದಲ್ಲಿ ಒಂದು 15 ದಿವಸಗಳ ಅವಧಿಯಲ್ಲಿ ದೇಶದ ಲೋಕಸಭೆ ಮತ್ತು 29 ರಾಜ್ಯಗಳಿಗೂ ಸಂಪೂರ್ಣವಾಗಿ ಒಂದೇ ಸಂದರ್ಭದಲ್ಲಿ ಚುನಾವಣೆ ನಡೆಸಬೇಕೆನ್ನುವಂತಹ ಏನು ಇದೆ ಒಂದು ದೇಶ ಒಂದು ಚುನಾವಣೆ ಎನ್ನುವ ಮಸೂದೆಯನ್ನು ಏನು ಮೋದಿ ನೇತೃತ್ವದ NDA ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆ ಪಡ್ಕೊಂಡು ಲೋಕಸಭೆಯಲ್ಲಿ ಮಂಡಿಸಿದರು. ಆದರೆ ಲೋಕಸಭೆಯಲ್ಲಿ ಏನು ಬಹುಮತ ಬೇಕಾಗಿತ್ತು, ಆ ಬಹುಮತದ ಕೊರತೆಯ ಕಾರಣಕ್ಕೆ, ಯಾಕೆಂತಂದರೆ ಈ 2/3 ಮೆಜಾರಿಟಿಗೆ ಏನು 307 ಮತಗಳ ಅವಶ್ಯಕತೆ ಇತ್ತು, ಅದಕ್ಕೆ ಕನಿಷ್ಠ 60ಕ್ಕಿಂತಲೂ ಕಡಿಮೆ ಮತಗಳ ಕೊರತೆ ಆಗಿರೋದ್ರಿಂದ ಅದನ್ನೀಗ ಜಂಟಿ ಸಂಸದೀಯ ಸಮಿತಿ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಕೊಟ್ಟಿದ್ದಾರೆ. ಅವರು ತಮ್ಮ ನಿರ್ಧಾರವನ್ನು ಅಥವಾ ಶಿಫಾರಸುಗಳನ್ನ ಹೇಳ್ತಾರೆ. ಇದು ಒಂದು ದೇಶ ಒಂದು ಚುನಾವಣೆ ಕುರಿತಂತೆ ಈಗ ಸದ್ಯಕ್ಕೆ ನಡೆದಿರುವಂತಹ ಒಂದು ವಿದ್ಯಮಾನ. ಇದಕ್ಕೂ ಹಿಂದೆ ಈ ಒಂದು ದೇಶ ಒಂದು ಚುನಾವಣೆಯನ್ನು ಯಾಕೆ ನಡೆಸಬೇಕು ಎನ್ನುವುದನ್ನು ಶಿಫಾರಸು ಮಾಡಲು ನಿವೃತ್ತ ರಾಷ್ಟ್ರಪತಿಗಳಾದಂಥ ರಾಮನಾಥ್ ಕೋವಿಂದ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದರು. ಮತ್ತು ನಾವು ಮತ್ತೆ ಮತ್ತೆ ಹೇಳಬೇಕಾಗಿರೋದೇನು ಅಂತಂದರೆ, ಆ ಸಮಿತಿಗೆ ಒಂದು ದೇಶ ಒಂದು ಚುನಾವಣೆ ನಡೆಸಬೇಕೋ ನಡೆಸಬಾರ್ದು ಎನ್ನುವುದು ಸಮಿತಿಯ ಜವಾಬ್ದಾರಿ ಆಗಿರಲಿಲ್ಲ. ನಾವು ಒಂದು ದೇಶ ಒಂದು ಚುನಾವಣೆ ನಡೆಸ್ತೀವಿ, ನಾವು ಆಲ್ರೆಡಿ ನಿರ್ಧರಿಸ್ಬಿಟ್ಟಿದ್ದೀವಿ, ಅದನ್ನು ಹೇಗೆ ನಡೆಸಬೇಕು, ಎಷ್ಟು ಸಂವಿಧಾನ ತಿದ್ದುಪಡಿಗಳು ಮಾಡಬೇಕು, ಹಣಕಾಸಿನ ವ್ಯವಹಾರ ಎಷ್ಟು ಬೇಕಾಗುತ್ತೆ, ಈ ಥರದ ಒಂದು ಆಡಳಿತಾತ್ಮಕ ಮತ್ತು ಆರ್ಥಿಕವಾದಂಥ ಶಿಫಾರಸುಗಳು ಕೊಡಿ ಅನ್ನುವಂಥದ್ದು ಮಾತ್ರ ಆ ಸಮಿತಿಯ ಮುಂದಿರುವಂತಹ ಗುರಿಯಾಗಿತ್ತು. ಇದು ಸಹಜವಾಗಿ ಮೋದಿ ಮತ್ತು ಶಾ ಅವರ ಒಂದು ಅಥಾರಿಟೇರಿಯನ್ ಧೋರಣೆಯನ್ನು ನಮಗೆ ವ್ಯಕ್ತಪಡಿಸುತ್ತೆ. ಇದನ್ನು 10 ವರ್ಷಗಳು ನೋಡಿದ್ದೀವಿ ನಾವು. ಹಿಂದಿನ UAPA current ಮಸೂದೆ ತಿದ್ದುಪಡಿ ಆಗಿರ್ಬೋದು, ED PMLA current ಮಸೂದೆ ತಿದ್ದುಪಡಿ ಆಗಿರ್ಬೋದು, ರೈತ ಮಸೂದೆ ಆಗಿರ್ಬೋದು, ಅಥವಾ NEPಯನ್ನು ತಂದಿರುವ ರೀತಿ ಆಗಿರ್ಬೋದು, ಅವೆಲ್ಲವನ್ನೂ ನೋಡಿದಾಗ ಇವರ ಈ ಧೋರಣೆ ಹೊಸದೇನಲ್ಲ. ಅವರು ರಾಮನಾಥ್ ಕೋವಿಂದ್ ಅವರ ಮುಂದೆಯೂ ಇದೇ ರೀತಿಯಾದಂಥ ಒಂದು ಇದು ಇಟ್ಟಿದ್ದಾರೆ. ಅಂದರೆ ನೀವು ಕೇವಲ ನಮಗೆ ಯಾಕೆ ಮಾಡಬೇಕು, ಎಷ್ಟು ಸಂವಿಧಾನ ತಿದ್ದುಪಡಿ ಮಾಡಬೇಕು ಅನ್ನೋದು ಮಾತ್ರ ಹೇಳಿ ಅನ್ನುವಂಥದ್ದನ್ನು ಇಟ್ಟಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇದು ಆರಂಭದಲ್ಲಿಯೇ ಅವರ ಧೋರಣೆ, ಅವರು ಹೋಗಬೇಕಾದಂಥ ಒಂದು ದಿಕ್ಕು ಗುರಿ ಕೂಡ ನಮಗೆ ಗೊತ್ತಾಗುತ್ತೆ. ಮತ್ತು ಈ ಬಾರಿ ಮೂರನೇ ಸರ್ಕಾರ, ಮೋದಿಯವರ ಮೂರನೇ ಸರ್ಕಾರ ಅಲ್ಪಮತದಲ್ಲಿ ಇರುವುದರಿಂದ ಹಿಂದಿನಂತೆ ಈಗಾಗಲೇ ಹೇಳಿದಂಥ ಕರಾಳ ಶಾಸನಗಳು ಸಿಕ್ಕಂತೆ ಭಾಳ ಕೇಕ್ ವಾಕ್ ಅಂತ ಹೇಳಿದರೆ ಭಾಳ ಸುಲಭವಾಗಿ ಅನುಮೋದನೆ ಸಿಗುವ ಸಾಧ್ಯತೆಗಳು ಕೂಡ ಕಡಿಮೆ ಇದೆ. ಇದು ನಮಗೆ ಕಾಣುವಂಥದ್ದು. ಆದರೆ ಇವರು ಪಕ್ಷಗಳನ್ನು ಒಡೆಯಬಲ್ಲರು, ಅಲ್ಲಿನ ಸಂಸದನ್ನು ಖರೀದಿ ಮಾಡಬಲ್ಲರು, ಇವೆಲ್ಲವೂ ಇವರ ಒಂದು ಟ್ರ್ಯಾಕ್ ರೆಕಾರ್ಡ್ ನೋಡಿದಾಗ ಇವ್ರು ಏನು ಮಾಡ್ತಾರೋ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಸದ್ಯಕ್ಕೆ ಇವ್ರು ಏನು ಮಾಡ್ತಾರೆ, ಈ ಮಸೂದೆ ಭವಿಷ್ಯ ಅನ್ನೋದಕ್ಕಿಂತ ಯಾತಕ್ಕೋಸ್ಕರ ಈ ಮಸೂದೆ ಅಸಂವಿಧಾನಿಕ, ಯಾತಕ್ಕೋಸ್ಕರ ಈ ಮಸೂದೆ ಪ್ರಾಯೋಗಿಕವಲ್ಲ ಮತ್ತು ಯಾತಕ್ಕೋಸ್ಕರ ಈ ಮಸೂದೆ ಅನಗತ್ಯ ಅನ್ನೋದನ್ನು ಮಾತ್ರ ನಾವು ಚರ್ಚೆ ಮಾಡೋಣ. ಹಾಗಿದ್ಮೇಲೆ ಈ ಸಮಿತಿಯಲ್ಲಿ ಯಾರ್ಯಾರಿದ್ರು, ಈ ಒಂದು ದೇಶ ಒಂದು ಚುನಾವಣೆ ನಡೆಸಬೇಕಂತ ಹೇಳಿದ್ರಲ್ಲ, ಈ ಸಮಿತಿಯಲ್ಲಿ ಯಾರಿದ್ರು ಅಂದರೆ ಈ ಸಮಿತಿಯಲ್ಲಿ ನಿವೃತ್ತ ರಾಷ್ಟ್ರಪತಿಗಳಾದಂಥ ರಾಮನಾಥ್ ಕೋವಿಂದ್ ಅವರಿದ್ದರು ಮತ್ತು 15ನೇ ಹಣಕಾಸಿನ ಚೇರ್ಮನ್ ಆಗಿದ್ದಂಥ KN Singh ಅವರಿದ್ದರು ಮತ್ತು ಗುಲಾಂ ನಬಿ ಆಜಾದ್ ಏನು ಮುಂಚೆ congress ನಲ್ಲಿದ್ದರು, ಈಗ ಸ್ವತಂತ್ರ ಪಕ್ಷ ಮಾಡ್ಕೊಂಡಿದ್ದಾರೆ ಕಾಶ್ಮೀರದಲ್ಲಿ, ಅವರಿದ್ದಾರೆ. ಮತ್ತು ವಿರೋಧ ಪಕ್ಷದ ನಾಯಕರಂತ ಅಧೀರ್ ಚೌಧರಿ ಇದ್ದಾರೆ ಮತ್ತು ಇನ್ನು ಕೆಲವು ಆಡಳಿತಾತ್ಮಕ ಕಾರ್ಯದರ್ಶಿಗಳು ಇದ್ದಾರೆ ಈ ಸಮಿತಿಯಲ್ಲಿ. ಮತ್ತೊಂದು, ಇವರೆಲ್ಲರೂ ನೀವು ನೋಡಿದಾಗ ಇವರಿಂದ ನಾವು ಒಂದು ಪಕ್ಷಪಾತವಲ್ಲದ ಒಂದು ತಟಸ್ಥ ನೀತಿಯನ್ನಾಗಲಿ ಅಥವಾ ನಿಜಕ್ಕೂ ಚುನಾವಣೆಗೆ ಬೇಕಾದಂಥ ಶಿಫಾರಸನ್ನು ಕೊಡ್ತಾರಂತ ಹೇಳ್ಬಿಟ್ಟು ನಮಗೆ ಅನಿಸೋದಿಲ್ಲ. ಇವರು ಸಂಪೂರ್ಣವಾಗಿ ಮೋದಿ ಶಾ ಅವರ ರಾಜಕಾರಣಕ್ಕೆ ಪೂರಕವಾಗಿಯೇ ರಚನೆ ಆದಂಥ ಸಮಿತಿ ಅಂತ ನಮಗೆ ಗೊತ್ತಾಗ, ಗುಲಾಂ ನಬಿ ಆಜಾದ್ ಅವರ ವರ್ತನೆಗಳು ನಮ್ಗೆ ಗೊತ್ತಾಗ್ತಾ ಇದ್ದಾವೆ, KN Singh ಅಂತವ್ರ ವರ್ತನೆಗಳು ನಮ್ಗೆ ಗೊತ್ತಾಗ್ತಾ ಇದ್ದಾವೆ ಮತ್ತು ಇತರ ಬ್ಯೂರೋಕ್ರಸಿ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದನ್ನು ಕೂಡ ನಾವು ನೋಡೋದ್ರಿಂದ ಇವರಿಂದ ನಾವು ಯಾವುದೇ ರೀತಿಯ ಚುನಾವಣಾ ಸುಧಾರಣೆಯನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವಿಲ್ಲ. BJP ಪರವಾಗಿ ಅವ್ರೇನು ಬಯಸ್ತಾರೆ ಅಥವಾ BJP ಪ್ರಣಾಳಿಕೆಯನ್ನೇ ಇವರು ಶಿಫಾರಸು ಮಾಡುವ ರೀತಿಯಲ್ಲಿ ಇರುತ್ತೆ ಅಂತ ನಮಗೆ ಗೊತ್ತಿದೆ. ಎರಡನೇದಾಗಿ, ಈ ಮಾರ್ಚ್ 2024ರಲ್ಲಿ ಈ ಸಮಿತಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸುತ್ತೆ ಮತ್ತು ಅತ್ಯಂತ ಕ್ಷಿಪ್ರಗತಿಯಲ್ಲಿ ಕೆಲವೇ ತಿಂಗಳ ಅವಧಿಯಲ್ಲಿ ಇವರು ರಚನೆ ಮಾಡ್ತಾರೆ. ಕಳೆದ ವರ್ಷ ಅದಾಗಿ 3 ತಿಂಗಳೊಳಗಡೆ ಅದು ಸಮೀಕ್ಷೆ ಮಾಡುತ್ತೆ, ಸಮೀಕ್ಷೆ ಮಾಡಿಬಿಟ್ಟು ವರದಿ ಕೊಟ್ಬಿಡ್ತಾರೆ. ಅಂದರೆ ಇದು ಒಂದು ಭಾಳ ದೊಡ್ಡ ಮಟ್ಟದ ಬದಲಾವಣೆಯನ್ನು ತರಕ್ಕೆ ಹೊರಟಿದ್ದಾರೆ. ಆ ಬದಲಾವಣೆಯನ್ನು ಶಿಫಾರಸು ಮಾಡುವಂಥ ಸಮಿತಿ ಎಲ್ಲರನ್ನೂ ಒಳಗೊಂಡಂತೆ ಸಮೀಕ್ಷೆ ಮಾಡಬೇಕಾಗಿತ್ತು, ಆ ಅಭಿಪ್ರಾಯನ ಪಡ್ಕೊಳ್ಬೇಕಾಗಿತ್ತು. ತಾಂತ್ರಿಕವಾಗಿ, ಆಡಳಿತಾತ್ಮಕವಾಗಿ, ಆರ್ಥಿಕವಾಗಿ, ಹಣಕಾಸಿಗೆ ಸಂಬಂಧಪಟ್ಟಂತೆ ಅದು ಯಾವುದನ್ನು ಮಾಡಿದೆ ಅಂತ ಅನಿಸುತ್ತೆ. ಯಾಕಂದರೆ 4 ತಿಂಗಳಲ್ಲೇ ವರದಿ ಸಲ್ಲಿಸಿರೋದನ್ನು ನೋಡಿದರೆ ನಮಗೆ ಅನುಮಾನ ಬರೋಕ್ಕೆ ಶುರುವಾಗುತ್ತೆ, ಇವ್ರು ಯಾರ್ಯಾರನ್ನೆಲ್ಲ ಒಳಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತು ಆ ಸಮಿತಿಯಲ್ಲಿಯೇ ಚುನಾವಣಾ ಅಧಿಕಾರಿಗಳ ಪ್ರಾತಿನಿಧ್ಯವಿಲ್ಲ, ಹಾಲಿ ಚುನಾವಣಾ ಅಧಿಕಾರಿಗಳು ಸಮಿತಿಯಲ್ಲಿಲ್ಲ, ಮಾಜಿ ಚುನಾವಣಾ ಅಧಿಕಾರಿಗಳ ಸಮಿತಿಯಲ್ಲಿಲ್ಲ, ರಾಜ್ಯ ಸರ್ಕಾರಗಳ ಪ್ರತಿನಿಧಿಗಳ ಸಮಿತಿಯಲ್ಲಿಲ್ಲ, ಅಥವಾ ಸ್ಥಳೀಯ ಸಂಸ್ಥೆಗಳನ್ನು ಒಳಗೊಳ್ತಾ ಇದೆ ಇದು ಒಂದು ದೇಶ ಒಂದು ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಗಳು ಕೂಡ ಈ ಸಮಿತಿಯಲ್ಲಿಲ್ಲ. ಹಾಗಿದ್ಮೇಲೆ ಈ ಸಮಿತಿ ಒಂದು ಪರಿಪೂರ್ಣ ಅಲ್ಲ ಅಂತಲೇ ನಾವು ಹೇಳಬೇಕಾಗತ್ತೆ. ಮತ್ತು ಅದ್ರ ತಾಂತ್ರಿಕವಾಗಿಯೂ ಅದರಲ್ಲಿರುವಂತಹ ಕ್ರೆಡಿಬಿಲಿಟಿ ಕೂಡ ನಾವು ಅನುಮಾನಿಸಬೇಕಾಗತ್ತೆ. ಮತ್ತು ಇವರು 28,000 ಜನಸಂಖ್ಯೆಯನ್ನು ಸಮೀಕ್ಷೆಯಲ್ಲಿ ಒಳಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಮತದಾನ ಮಾಡುವಂಥ ಜನಸಂಖ್ಯೆ 97 ಕೋಟಿ ಇರುವಂಥದ್ದನ್ನು ನಾವು ನೋಡಿದಾಗ 28,000 ಜನಸಂಖ್ಯೆಯನ್ನು ನೀವು ಅಂತಂದರೆ 0.001% ಕೂಡ ಆಗೋದಿಲ್ಲ. ಇಷ್ಟು ಜನಸಂಖ್ಯೆಯನ್ನು ಆಧರಿಸ್ಬಿಟ್ಟು ಇವರು 80% ಜನಸಂಖ್ಯೆ ಒಪ್ಪಿದ್ದಾರೆ ಅಂತ ಹೇಳುವಂಥದ್ದಿದೆಯಲ್ಲ, ಇದು ಸಹ ನಿಜಕ್ಕೂ ಬಾಲಿಶ ಅಂತ ಹೇಳಬೇಕಾಗತ್ತೆ. ಇದು ಯಾವುದೇ ರೀತಿಯ ಒಂದು ಸಂಸದೀಯ ನಡವಳಿಕೆ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ. ಇದು ಪ್ರಜಾಪ್ರಭುತ್ವದ ನಡವಳಿಕೆನೇ ಅಲ್ಲ. 97 ಕೋಟಿ ಮತದಾರರ ಪೈಕಿ 28,000 ಮತದಾರರನ್ನು ಸಮೀಕ್ಷೆ ಮಾಡಿದ್ದೀನಿ, ಅದರಲ್ಲಿ 80% ಒಪ್ಪಿದ್ದಾರೆ ಅನ್ನುವಂಥದ್ದು ಇದೆಯಲ್ಲ, ಇದು ಸಂಸದೀಯ ನಡವಳಿಕೆನೂ ಅಲ್ಲ, ಇದು ಪ್ರಜಾಪ್ರಭುತ್ವ ನಡವಳಿಕೆನೂ ಅಲ್ಲದಿರೋದ್ರಿಂದ ಈ ಕಾರಣಕ್ಕಾಗಿಯೂ ಸಹ ಸಮೀಕ್ಷೆಯನ್ನು ಆಯ್ಕೆ ಸ್ಯಾಂಪಲ್ ಸೈಜ್ನ ಕಾರಣಕ್ಕಾಗಿ ಕೂಡ ವಿಶ್ವಾಸಾರ್ಹತೆಯನ್ನು ನಾವು ಪ್ರಶ್ನಿಸಬೇಕಾಗತ್ತೆ. ಮತ್ತು ಅವರು ಹೇಳಿದರಂಥ ಬಾರ್ ಅಂಡ್ ಬೆಂಚಲ್ಲಿ ವರದಿಯಾಗಿರುವಂತೆ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗೊಗೊಯ್ ಮತ್ತು ಅರುಣ್ ಮಿಶ್ರಾ ಅವರೆಲ್ಲ ಇದನ್ನು ಬೆಂಬಲಿಸಿದ್ದಾರೆ, ಯು ಯು ಲಲಿತ್ ಅಂತ ಹೇಳ್ಬಿಟ್ಟು ವರದಿ ಆಗ್ತಾ ಇದೆ. ಅಂದರೆ ಒಂದು ಕ್ರೆಡಿಬಿಲಿಟಿ ತೊಗೊಳಕ್ಕೆ ನೋಡ್ತಾ ಇದ್ದಾರೆ ಮುಖ್ಯ ನ್ಯಾಯಮೂರ್ತಿಗಳು, ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳು ಒಪ್ಪಿದ್ದಾರೆ ಅಂತ ಹೇಳ್ಬಿಟ್ಟು. ಆದರೆ ಈ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳ ಅಧಿಕಾರದ ಅವಧಿಯಲ್ಲಿಯೇ ಸುಪ್ರೀಂ ಕೋರ್ಟ್ನ ವಿಶ್ವಾಸಾರ್ಹತೆ ಕಡಿಮೆ ಆಗಿದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಇವರ ಅವಧಿಯಲ್ಲಿ ವಿಶ್ವಾಸಾರ್ಹತೆ ಕಡಿಮೆ ಆಗಿದ್ದಂಥ ಸಂದರ್ಭದಲ್ಲಿರುವಂತಹ ನಿವೃತ್ತ ನ್ಯಾಯಮೂರ್ತಿಗಳ ಅಭಿಪ್ರಾಯವನ್ನು ನಾವು ಈಗ ಹೇಗೆ ಪರಿಗಣಿಸಬೇಕೆನ್ನುವುದು ಸಹ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಮತ್ತು AP Shah ಅಂತಹ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಯನ್ನು ವಿರೋಧಿಸಿದ್ದಾರೆ. ಇವೆಲ್ಲವೂ ಆ ಸಮಿತಿಯ ಮಾಡಿದಂಥ ಒಂದು ಕ್ರೆಡಿಬಿಲಿಟಿ, ಒಂದು ವಿಶ್ವಾಸಾರ್ಹತೆ, ಒಂದು ಯಾವ ಸಮಿತಿ ವಿಶ್ವಾಸಾರ್ಹತೆ ಮುಖ್ಯ ಆಗುತ್ತೆ, ಯಾರು ಹೇಳ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಅದರ ಮೂಲಕ ನೋಡಿದಾಗ ಸಹ ನಮಗೆ ಇದ್ರ ಅರಿವಿಗೆ ಬರುತ್ತೆ ಮೊದಲನೇದು. ಇನ್ನು ಯಾಕೆ ಒಂದು ದೇಶ ಒಂದು ಚುನಾವಣೆ ನಡೆಸ್ತೀವಿ ಅಂತ ಅನ್ನೋದಕ್ಕೆ Narendra modi ಆಗಿರ್ಬೋದು, ಅದಕ್ಕಿಂತ ಅಡ್ವಾಣಿಯವರಾಗಿರ್ಬೋದು, ಅದಕ್ಕಿಂತ ತಿವಾರಿ ಎನ್ನುವಂಥವರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಹೇಳ್ತಿರೋದೇನಂತಂದರೆ ಇದು ಆಡಳಿತಾತ್ಮಕವಾಗಿ ಅಡಚಣೆ ಉಂಟು ಮಾಡುತ್ತೆ. ಪದೇ ಪದೇ ಚುನಾವಣೆ ಆಗಿರೋದ್ರಿಂದ ಆಡಳಿತ ಅಡ್ಮಿನಿಸ್ಟ್ರೇಟಿವ್ ಆಗಿ ಸರ್ಕಾರಗಳಿಗೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಚುನಾವಣೆಗೆ ಸಮಯ ವ್ಯರ್ಥ ವ್ಯಯಿಸಬೇಕಾಗತ್ತೆ. You can spend more time with respect to election ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದರಲ್ಲಿ ಈ ಹೇಳಿಕೆಯಲ್ಲಿ ಮುಂಚೂಣಿಲಿರುವಂಥವ್ರು Narendra modi ಅವರು. ಇದು ಆಶ್ಚರ್ಯ ಆಗಿರುವಂಥದ್ದು. ಯಾಕಂದರೆ ನೀವು ಭಾರತದ ಯಾವುದೇ ಹಿಂದಿನ ಪ್ರಧಾನಮಂತ್ರಿಗಳಾಗ್ಬೋದು, ಹಾಗೆ ನೀವು ತಗೊಳ್ಳಿ, ಮನಮೋಹನ್ ಸಿಂಗ್ ಆಗಿರ್ಬೋದು, ಅಥವಾ ಇವರದೇ ಪಕ್ಷದ ವಾಜಪೇಯಿ ಆಗಿರ್ಬೋದು, ಅಥವಾ ಹಿಂದೆ ಇಂದಿರಾ ಗಾಂಧಿ ಆಗಿರ್ಬೋದು, ಚಂದ್ರಶೇಖರ್ ಆಗಿರ್ಬೋದು, VP Singh ಆಗಿರ್ಬೋದು, ರಾಜೀವ್ ಗಾಂಧಿ ಆಗಿರ್ಬೋದು, ಯಾವುದೇ ಪ್ರಧಾನಮಂತ್ರಿಗಳು ಮೋದಿ ಮತ್ತು ಶಾ ಮಾಡಿದ ಪ್ರಚಾರದ ಅವಧಿ ಇದೆಯಲ್ಲ, ಆ ಅವಧಿಯ 10% ಕೂಡ ಪ್ರಚಾರ ಮಾಡಲಿಲ್ಲ. ಅಂದರೆ ಸ್ವತಃ ಇವರೇ ಇಡೀ ಚುನಾವಣಾ ಪ್ರಚಾರವನ್ನೇ ತಮ್ಮ ರಾಜಕೀಯ ಬದುಕನ್ನಾಗಿಸಿಕೊಂಡಂಥವ್ರು. ಅದು ನಂತರ ಚುನಾವಣಾ ಪ್ರಚಾರ ಇವರ ಒಂಥರ ಬ್ರೆಡ್ ಆ್ಯಂಡ್ ಬಟರ್ ಅಂತ ಮಾಡ್ಕೊಂಡ್ಬಿಟ್ಟಿದ್ರು. ಒಂದು ಉಸಿರಾಟ ಥರ ಆಗೋ ಒಂಥರ ಬ್ರೀತಿಂಗ್ ಆಗೋಗ್ಬಿಟ್ಟಿತ್ತು ಅವರಿಗೆ. ಅವರೇ ಇವತ್ತು ಆಡಳಿತಕ್ಕೆ ತೊಂದರೆ ಉಂಟಾಗುತ್ತೆ ಪದೇ ಪದೇ ಚುನಾವಣೆ ಅಂತ ಹೇಳ್ತಿದ್ದಾರೆ ಅಂದರೆ ಇದೊಂದು ನಗೆಪಾಟ್ಲಿಗೆ ಈಡಾಗುವಂಥ ಸಂಗತಿ ಅಂತ ಮಧ್ಯದಾಗ ಹೇಳಬೇಕಾಗತ್ತೆ. ಇನ್ನು ಎರಡನೇದು ಅವ್ರು ಹೇಳ್ತಿರುವಂಥದ್ದು ಚುನಾವಣಾ ವೆಚ್ಚ ಹೆಚ್ಚಾಗ್ತಾ ಇದೆ, ಚುನಾವಣಾ ವೆಚ್ಚ ಹೆಚ್ಚಾಗುತ್ತೆ, ಬೇರೆ ಬೇರೆ ಸಂದರ್ಭದಲ್ಲಿ ಚುನಾವಣೆ ನಡೆಸೋದ್ರಿಂದ, ಒಂದೇ ಸಂದರ್ಭದಲ್ಲಿ ಒಂದೇ ಒಟ್ಟಿಗೆ ಲೋಕಸಭೆ ರಾಜ್ಯಸಭೆ ಚುನಾವಣೆ ನಡೆಸೋದ್ರಿಂದ ಚುನಾವಣಾ ವೆಚ್ಚ ಕಡಿಮೆ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಅವರು ಯಾವುದೇ ರೀತಿಯಂತಹ ದಾಖಲೆಗಳನ್ನು ಕೊಡ್ತಾ ಇಲ್ಲ. ದಾಖಲೆಗಳು ಬೇಕಾಗುತ್ತೆ. ಹೇಗೆ ಒಂದು 5 ರಾಜ್ಯಗಳು ಒಂದು ಬಾರಿ, ಮತ್ತೊಂದು 10 ರಾಜ್ಯಗಳು ಮತ್ತೊಂದು ಬಾರಿ, ಈ ರೀತಿ ನಡೆಸೋದ್ರಿಂದ ಯಾವ ರೀತಿ ಚುನಾವಣಾ ವೆಚ್ಚ ಹೆಚ್ಚಾಗ್ತಾ ಇದೆ, ಒಟ್ಟಿಗೆ ನಡೆಸೋದ್ರಿಂದ ಯಾವ ರೀತಿ ಚುನಾವಣಾ ವೆಚ್ಚ ಕಡಿಮೆ ಆಗುತ್ತೆ ಅನ್ನೋದಕ್ಕೆ ಇವರು ಯಾವುದೇ ರೀತಿಯಂತಹ ಅಧಿಕೃತ ದಾಖಲೆಗಳನ್ನು ಕೊಡ್ತಾ ಇಲ್ಲ. ಆದರೆ ನೀವು ಒಂದು ದೇಶ ಒಂದು ಚುನಾವಣೆ ಅದೇ ಅಡಿಯಲ್ಲಿ ನೀವು ಒಟ್ಟಿಗೆ ಚುನಾವಣೆ ನಡೆಸೋದ್ರಿಂದ ಆಗುವಂತಹ ವೆಚ್ಚ ಇದೆಯಲ್ಲ, ಈಗಿರುವ ವೆಚ್ಚಕ್ಕಿಂತ 10 ಪಟ್ಟು ಜಾಸ್ತಿ ಆಗುತ್ತೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಉದಾಹರಣೆಗೆ ಈ ಮುಂಚೆ ಏನಾಗ್ತಾ ಇತ್ತು, ಮತಯಂತ್ರಗಳನ್ನು ಒಂದು ಚುನಾವಣೆ ನಂತರ ಮತ್ತೊಂದು ಚುನಾವಣೆಗೆ ಬಳಸ್ಕೊಳ್ತಾ ಇದ್ರು. ಈ ರೀತಿಯಾಗಿ ಅದೇ ಮತಯಂತ್ರಗಳನ್ನು ಮರುಬಳಕೆಯನ್ನು ಮಾಡ್ತಿರುವಂತಹದ್ದು ಈಗಿನ ಪರಿಸ್ಥಿತಿ ಇದೆ, ಅದು ಹೋಗುತ್ತೆ. ನೀವು ಒಟ್ಟಿಗೆ 29 ರಾಜ್ಯಗಳು ಮತ್ತು ಲೋಕಸಭೆ ಚುನಾವಣೆ ನಡೆಸಿದರೆ ಅದಕ್ಕೆ ಬೇಕಾದಂಥ ಮತಯಂತ್ರಗಳಿದಾವಲ್ಲ, ಈಗಿರುವಂಥ ಮತಯಂತ್ರಗಳಿಗಿಂತ 100 ಪಟ್ಟು ಹೆಚ್ಚಿನ ಮತಯಂತ್ರಗಳು ಬೇಕಾಗುತ್ತೆ. ಅದಕ್ಕೆ ತಗಲುವಂಥ ವೆಚ್ಚವನ್ನು ನೀವು ಪರಿಗಣಿಸಿದರೆ ಈಗ ನಡೆಸ್ತಿರುವಂತಹ ವೆಚ್ಚಗಳಿಗಿಂತ ಅತ್ಯಂತ ಕಡಿಮೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನೂ ಸಿಬ್ಬಂದಿಗಳಾಗತ್ತೆ. ಈಗಿರುವಂತಹ ಸಿಬ್ಬಂದಿಗಳೇನಿದ್ದಾರೆ, ಈಗಿರೋ ಸಿಬ್ಬಂದಿಗಳನ್ನು ನೀವು ಒಂದು ದೇಶ ಒಂದು ಚುನಾವಣೆಯಲ್ಲಿ ನಡೆಸೋಕ್ಕೆ ಹೋದಾಗ ಈಗಿರುವ ಸಿಬ್ಬಂದಿಗಿಂತ 10 ಪಟ್ಟು ಸಿಬ್ಬಂದಿಯ ಅಗತ್ಯ ಬೀಳುತ್ತೆ. ಈ 10 ಪಟ್ಟು ಸಿಬ್ಬಂದಿ ಅಂತಂದರೆ ನೀವು ಅವರಿಗೆ ತಗಲೋ ವೆಚ್ಚವನ್ನು ನೀವು ಅರ್ಥ ಮಾಡ್ಕೊಳ್ಬೋದು. ಹೀಗಾಗಿ ಎಲ್ಲಿಯೂ ಚುನಾವಣಾ ವೆಚ್ಚ ಕಡಿಮೆ ಆಗುತ್ತಂತ ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ. ಮತ್ತು ಕಳೆದ 10 ವರ್ಷಗಳಲ್ಲಿ ಸ್ವತಃ BJP ಪಕ್ಷವೇ ಅತಿ ಹೆಚ್ಚು ಚುನಾವಣಾ ವೆಚ್ಚ ಮಾಡ್ತಾ ಇದೆ. ಅದು 2014ರ ಚುನಾವಣೆ ಆಗಿರ್ಬೋದು, 2019ರ ಚುನಾವಣೆ ಆಗಿರ್ಬೋದು, ಅಥವಾ 2024ರ ಚುನಾವಣೆ ಆಗಿರ್ಬೋದು, ಸರಾಸರಿಯಾಗಿ ಇತರೆ ಪಕ್ಷಗಳಿಗಿಂತ BJP ಪಕ್ಷ ಇಡೀ ವೆಚ್ಚವನ್ನು ನೋಡಿದಾಗ BJP ಪಕ್ಷದ ಚುನಾವಣಾ ವೆಚ್ಚ 45% ಇದೆ. ಅಂದರೆ ಒಂದು ಬಲಿಷ್ಠ ಪಕ್ಷ, ಬಂಡವಾಳಶಾಹಿಗಳಿಂದ ಪೋಷಿಸಲ್ಪಟ್ಟಂಥ ಪಕ್ಷ, ಅತಿ ಹೆಚ್ಚು ಚುನಾವಣಾ ಡೊನೇಷನ್ ಸಂಸ್ಥೆ ಏನಿದು ಪಕ್ಷಕ್ಕೆ ಏನೋ ಒಂದು ದೇಣಿಗೆ ಪಡಿತಿರುವಂಥ ಪಕ್ಷ 45% ಚುನಾವಣಾ ವೆಚ್ಚವನ್ನು ಅದರದೇ ಆಗಿರುವುದನ್ನು ನೋಡಿದಾಗ ಇವರು ಯಾರ ಚುನಾವಣಾ ವೆಚ್ಚವನ್ನು ಕಡಿಮೆ ಮಾಡೋಕ್ಕೆ ಬಯಸ್ತಾ ಇದ್ದಾರೆ ಅನ್ನುವುದನ್ನು ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಮತ್ತು ಅವ್ರು ಹೇಳ್ತಾರೆ, ಇನ್ನೊಂದು ಹೇಳ್ತಿರುವಂಥದ್ದು ಏನು, ಪ್ರತಿ ಪಕ್ಷಗಳು ಇವು ಚುನಾವಣಾ ವೆಚ್ಚವನ್ನು ಕಡಿಮೆ ಮಾಡಿದರೆ ಆ ವೆಚ್ಚವನ್ನು ಅಭಿವೃದ್ಧಿಗೆ ವಿನಿಯೋಗಿಸ್ಬೋದಂತ ಏನು ಹೇಳ್ತಾ ಇದ್ದಾರೆ. ಇದು ನಿಜಕ್ಕೂ ಅತ್ಯಂತ ಬಾಲಿಶ ಅಂತ ಅನಿಸುತ್ತೆ. ಇದುವರೆಗೂ ಯಾವುದೇ ಅಭ್ಯರ್ಥಿ ಚುನಾವಣಾ ವೆಚ್ಚ ಕಡಿಮೆ ಆಗಿರೋ ಅಭ್ಯರ್ಥಿ ತನಗೆ 1-2 ಕೋಟಿ ವೆಚ್ಚ ನಾನು ಮಾಡ್ಬೇಕನ್ಕೊಂಡಿದ್ದೆ, 1 ಕೋಟಿ ಮಾತ್ರ ಆಯಿತು, ಇನ್ನು ಉಳಿದ 1 ಕೋಟಿಯನ್ನು ನಾನು ನನ್ನ ಕ್ಷೇತ್ರದ ಅಭಿವೃದ್ಧಿ ಕೊಡ್ತೀನಿ ಅಂತ ಹೇಳಿರುವಂಥ ಉದಾಹರಣೆಗಳನ್ನು ಭಾರತದ ಮಾತ್ರವಲ್ಲ ಜಾಗತಿಕ ಮಟ್ಟದಲ್ಲಿಯೂ ಕಾಣಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಇವರು ವೆಚ್ಚ ಕಡಿಮೆ ಆಗಿದ್ದ ತಕ್ಷಣ ಅಭ್ಯರ್ಥಿ ಆ ಉಳಿದ ದುಡ್ಡನ್ನು ಕೊಡ್ತಾನೆ ಅನ್ನುವಂಥದ್ದು ತೀರಾ ಯಾರೂ ನಂಬಲಿಕ್ಕೆ ಸಾಧ್ಯವಿಲ್ಲ ಅಂಥದ್ದು. ಮತ್ತು ಇವರು ಮತ್ತೆ ಮತ್ತೆ ಹೇಳ್ತಿರುವಂಥದ್ದು ಅಭಿವೃದ್ಧಿ ಕುಂಠಿತ ಆಗುತ್ತೆ ಅಂತ ಇವರು ಪದೇ ಪದೇ ಹೇಳ್ತಿರುವಂಥದ್ದು. ಮೋದಿಯವರಾಗಿರ್ಬೋದು ಅಥವಾ ಮೋದಿಯವರ ಆಜ್ಞೆಯಂತೆ ಬಂದಂಥ ಸಮಿತಿ ಆಗಿರ್ಬೋದು, ಅಭಿವೃದ್ಧಿ ಕುಂಠಿತ ಆಗುತ್ತೆ, ಪದೇ ಪದೇ ಚುನಾವಣೆ ನಡೆಸ್ತದೆ ಅಂತ ಹೇಳ್ತಾ ಇದ್ದಾರೆ. ಆದರೆ 1967ರಿಂದ ಇಲ್ಲಿಯವರೆಗೆ ಸುಮಾರು ಹತ್ತತ್ರ 57 ವರ್ಷಗಳ ಅವಧಿಯಲ್ಲಿ ಏನು ಚುನಾವಣೆ ನಡೆದಿದ್ದಾವೆ, ಲೋಕಸಭಾ ಚುನಾವಣೆ ನಡೆದಿದ್ದಾವೆ, ಇದುವರೆಗೂ ಎಲ್ಲಿಯೂ ಅಭಿವೃದ್ಧಿ ಕುಂಠಿತ ಆಗಿಲ್ಲ. ಅನೇಕ ರೀತಿಯ ಅಭಿವೃದ್ಧಿ ನಾವು ಕಂಡಿದ್ದೀವಿ. ಬ್ಯಾಂಕ್ಗಳ ರಾಷ್ಟ್ರೀಕರಣ ಆಗಿರೋದನ್ನು ನೋಡ್ತಾ ಇದ್ದೀವಿ. GDP ಇವರು ಹೇಳ್ಕೊಂತ GDP ಸೂಚ್ಯಂಕ ಹೆಚ್ಚಾಗಿರೋದನ್ನು ನೋಡ್ತಾ ಇದ್ದೀವಿ. ಸಂಪತ್ತಿನ ಅಭಿವೃದ್ಧಿ ಆಗಿರೋದನ್ನು ನೋಡ್ತಾ, ಅನೇಕ ರೀತಿ ಬೆಳವಣಿಗೆ, ಕಂಪ್ಯೂಟರ್ ಕ್ರಾಂತಿ ಆಗಿರೋದನ್ನು ನೋಡ್ತಾ ಇದ್ದೀವಿ, ಸಂಪರ್ಕ ಕ್ರಾಂತಿ, ಇವೆಲ್ಲವೂ ನಡೆದಿದ್ದು ಬೇರೆ ಬೇರೆ ಸಂದರ್ಭದಲ್ಲಿ ನಡೆಸಿರುವಂಥ ಚುನಾವಣೆಗಳ ಸಂದರ್ಭದಲ್ಲೇ ಹೊರತಾಗಿ ಇವರು ಹೇಳಿದಂತೆ ಒಂದು ದೇಶ ಒಂದು ಸಂದರ್ಭದಲ್ಲಿ ನಡೆಸೋ ಚುನಾವಣೆ ಸಂದರ್ಭದಲ್ಲಿ ಅಲ್ಲವೇ ಅಲ್ಲ. ಹೀಗಾಗಿ ಅಭಿವೃದ್ಧಿ ಅನ್ನುವಂಥದ್ದು ಕೂಡ ಇವರು ಹೇಳ್ತಿರುವಂಥದ್ದು ಬಹಳ ದಾರಿ ತಪ್ಪಿಸುವಂಥದ್ದು. BJP ಸರ್ಕಾರದ ಆರ್ಥಿಕ ನೀತಿಯ ಕಾರಣದಿಂದ ಅಭಿವೃದ್ಧಿ ಕುಂಠಿತ ಆಗ್ತದೆ ಅನ್ನೋದನ್ನು ಜನಗಳಿಗೆ ಮನದಟ್ಟು ಮಾಡಿಸಿದರೆ ಇವರ ಈ ಮಾತಿಗೆ ಬೆಲೆ ಇರೋದಿಲ್ಲ. ಅದು ಜನಗಳಿಗೆ ಮನದಟ್ಟು ಮಾಡೋದಕ್ಕೆ ಆಗದಿರೋದ್ರಿಂದನೇ ಇವರು ಈ ರೀತಿಯಾಗಿ ಅಭಿವೃದ್ಧಿಯನ್ನು ಮುಂದಕ್ಕೆ ತರ್ತಾರೆ. ಪ್ರತಿಯೊಂದಕ್ಕೆ ಇವರು ಅಭಿವೃದ್ಧಿಯನ್ನು ತರ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಹೀಗಾಗಿ ಅಭಿವೃದ್ಧಿಗೂ ಚುನಾವಣಾವನ್ನು ಒಂದೇ ಸಂದರ್ಭದಲ್ಲಿ ನಡೆಸೋದಕ್ಕೂ ಸಂಬಂಧವೇ ಇಲ್ಲ ಎನ್ನುವುದು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಭಾಳ ಮುಖ್ಯವಾಗಿ ಈ ಒಂದು ದೇಶ ಒಂದು ಚುನಾವಣೆ ನಡೆಸೋದ್ರಿಂದ ಆಗುವಂಥ ಬಿಕ್ಕಟ್ಟು ಏನು ಅಂತಂದರೆ, ಈ ಸಂಸತ್ತಿನಲ್ಲಿ ಸಂವಿಧಾನದ ಪರಿಚ್ಛೇದಗಳನ್ನು ಬದಲಾವಣೆ ಮಾಡಬೇಕಾಗತ್ತೆ. ಇದು ನಮ್ಮ ಮುಂದಿರುವಂಥ ಸವಾಲು. ಅಥವಾ ಇಡೀ ಸಂಸದೀಯ ಪಕ್ಷದ ಅಥವಾ ಸಂಸದೀಯ ಚೌಕಟ್ಟೇನಿದೆಯಲ್ಲ, ಪಾರ್ಲಿಮೆಂಟ್ರಿ ಸಿಸ್ಟಮ್ ಏನಿದೆ, ಅಥವಾ ಲೋಕಸಭೆ ಮತ್ತು ರಾಜ್ಯಸಭೆ ಅಂತ ಏನೋ ಒಂದು ವ್ಯವಸ್ಥೆ ಇದೆ, ಅದರ ಮುಂದಿನ ಸವಾಲು ಅಂತಂದರೆ ಎಷ್ಟರ ಮಟ್ಟಿಗೆ ಎಷ್ಟು ಪರಿಚ್ಛೇದಗಳನ್ನು ಬದಲಾಯಿಸಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಈ ಸಮಿತಿ ಹೇಳಿರುವಂತೆ ಸುಮಾರು 15 ತಿದ್ದುಪಡಿಗಳನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಸಹ ಸಮಿತಿ ಹೇಳ್ತಾ ಇದೆ. ಈ 15 ತಿದ್ದುಪಡಿಗಳನ್ನು ನೀವು ತಿದ್ದುಪಡಿ ಮಾಡಬೇಕಂದ್ರೆ ಪ್ರತಿ ತಿದ್ದುಪಡಿಯನ್ನು ಮಂಡಿಸಬೇಕಾಗತ್ತೆ. ಆ ತಿದ್ದುಪಡಿ ಮಂಡಿಸಿದ ನಂತರ ತಿದ್ದುಪಡಿ ಬಗ್ಗೆ ಚರ್ಚೆಗಳಾಗಬೇಕಾಗತ್ತೆ. ಅದರಲ್ಲಿ ಪರಿಣಿತರು, ರಾಜಕೀಯ ವಿಷಯ ಪರಿಣಿತರು, ಕಾನೂನು ಪರಿಣಿತರು ಆ ತಿದ್ದುಪಡಿಯ ಸಾಧಕ ಬಾಧಕಗಳ ಬಗ್ಗೆ ಮಾತನಾಡಬೇಕಾಗತ್ತೆ. ಇದಕ್ಕೆ ತಗಲುವಂಥ ಅವಧಿಯನ್ನು ಮಾತ್ರ ನೋಡಬೇಕಾಗಿಲ್ಲ. ಇದು ಅನಗತ್ಯವಾಗಿ ಇಡೀ ಸಂಸತ್ತಿನ ಕಾರ್ಯಕಲಾಪವನ್ನೇ ಹಾಳು ಮಾಡುವಂಥದ್ದನ್ನು ಕೂಡ ನಾವು ನೋಡಬೇಕಾಗತ್ತೆ. 15 ತಿದ್ದುಪಡಿಗಳನ್ನು ಮಾಡಬೇಕು ಮತ್ತು ಸಂಸತ್ತು 5 ವರ್ಷಗಳವರೆಗೆ ಅವಧಿಯನ್ನು ಪೂರೈಸಬೇಕೆನ್ನುವ ನೀತಿಯನ್ನು ಬದಲಿಸಲು ಈಗೇನಾಗಿದೆ, 5 ವರ್ಷಗಳವರೆಗೆ ಒಂದು ಲೋಕಸಭೆ ಇರುತ್ತೆ ಅಥವಾ ವಿಧಾನಸಭೆ ಇರುತ್ತೆ ಅಂತ ಏನು ಪರಿಚ್ಛೇದದಲ್ಲಿದೆ. ಅದನ್ನು ಬದಲಾಯಿಸಬೇಕಂದ್ರೆ ಸಂವಿಧಾನ ಸಂಸತ್ತಿನ ಬದಲಾಯಿಸಬೇಕಂದ್ರೆ ಪರಿಚ್ಛೇದ 83ನ್ನು ತಿದ್ದುಪಡಿ ಮಾಡಬೇಕಾಗತ್ತೆ ಮತ್ತು ವಿಧಾನಸಭೆಯ ಅವಧಿಯನ್ನು ವಿವರಿಸುವ ಪರಿಚ್ಛೇದ 172ನ್ನು ಸಹ ತಿದ್ದುಪಡಿ ಮಾಡಬೇಕಾಗತ್ತಂತ ಸಮಿತಿನೇ ಹೇಳಿದೆ. ನೆಕ್ಸ್ಟು ಲೋಕಸಭಾ ಚುನಾವಣೆಗೆ ಹೊಂದಿಕೆ ಆಗುವಂತೆ ತಿದ್ದುಪಡಿ ಮಾಡಬೇಕಾಗಿರುವಂಥದ್ದು ಪರಿಚ್ಛೇದ 176ರ ಅಡಿಯಲ್ಲಿ, ಅಂದರೆ ಲೋಕಸಭಾ ಚುನಾವಣೆಗೆ ಹೊಂದಿಕೆ ಆಗಬೇಕಾಗಿರುವಂಥ ತಿದ್ದುಪಡಿಗಳಿದ್ದಾವೆ. ಅದು ಆರ್ಟಿಕಲ್ 172 ಅಡಿಯಲ್ಲಿ ರಾಜ್ಯಗಳಿಗೆ 5 ವರ್ಷಗಳ ಅವಧಿ ಕಳೆದುಕೊಳ್ತವೆ. ನೀವು ಅದನ್ನು ತಿದ್ದುಪಡಿ ಮಾಡಿದಾಗ ಈಗಿರುವಂಥ ರಾಜ್ಯಗಳೇನಿದ್ದಾವೆ, ಕೆಲವು 3 ವರ್ಷ ಆಗಿರ್ಬೋದು, ಕೆಲವಕ್ಕೆ 2 ವರ್ಷ ಆಗಿರ್ಬೋದು, ಕೆಲವಕ್ಕೆ 5 ವರ್ಷ ಆಗೋಗಿರ್ಬೋದು. ಅವೆಲ್ಲವನ್ನು ಬದಲಾಯಿಸಬೇಕು. 5 ವರ್ಷ ಆಗಿರುವಂಥವರಿಗೆ ಅದನ್ನು ವಿಸ್ತರಿಸುವಂಥದ್ದು, 2 ವರ್ಷ ಆಗಿರುವಂಥ ರಾಜ್ಯಗಳಿಗೆ ಮುಂದಿನ 3 ವರ್ಷಗಳವರೆಗೆ ವಿಧಾನಸಭೆ ವಿಸರ್ಜಿಸುವಂಥದ್ದು, 1 ವರ್ಷ ಆಗಿರುವಂಥವರಿಗೆ 4 ವರ್ಷ, ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ವಿಸರ್ಜನೆ ಮಾಡುವಂಥದ್ದು, ವಿಸ್ತರಿಸಿ ಮಾಡುವಂಥದ್ದನ್ನು ಮಾಡೋದಕ್ಕೋಸ್ಕರ ಮತ್ತೆ ಪರಿಚ್ಛೇದ 176ರ ಅಡಿಯನ್ನು ತಿದ್ದುಪಡಿ ಮಾಡಬೇಕಾಗತ್ತೆ. ಮತ್ತು ಇದೇ ಮಾದರಿಯಲ್ಲಿ ಇವರು 100 ದಿನಗಳ ನಂತರ ಸ್ಥಳೀಯ ಸಂಸ್ಥೆಗಳು ಏನಿದೆ, ಪಂಚಾಯತ್ ರಾಜ್ ವ್ಯವಸ್ಥೆ ಇದೆ, 3 ಟೈರ್ ವ್ಯವಸ್ಥೆ ಇದೆ, ಆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸಬೇಕಂತಂದರೆ ಅದಕ್ಕೆ ಪರಿಚ್ಛೇದ 324A ಅಂತ ಅದಕ್ಕೆ ಸೇರ್ಪಡೆ ಮಾಡಬೇಕಾಗತ್ತೆ. ಇದರ ಜೊತೆಗೆ ಪರಿಚ್ಛೇದ 82, 174, 327, 356ಗಳನ್ನು ಸಹ ತಿದ್ದುಪಡಿ ಮಾಡಬೇಕಾಗತ್ತೆ. ಮತ್ತು ಈ ಒಂದು ದೇಶ ಒಂದು ಚುನಾವಣೆಗೆ ಬದಲಾಗಲು ಪರಿಚ್ಛೇದ 82A ಅನ್ನು ಸೇರಿಸಬೇಕಾಗತ್ತೆ. ಇವೆಲ್ಲವನ್ನು ಚರ್ಚೆ ಮಾಡೋದಕ್ಕೆ ತಗಲುವಂಥ ಸಮಯ, ಅದಕ್ಕೆ ಬೇಕಾದಂಥ ಪರಿಣಿತಿ. ಯಾಕಂದರೆ ಇದು ಒಂದು ಕಾಲಕ್ಕೆ ಆದ ನಂತರ ಮರಳಿ ಮರಳಿ ಇದನ್ನು ಬದಲಾಯಿಸೋಕ್ಕೆ ಸಾಧ್ಯ ಆಗೋದಿಲ್ಲ. ಸಣ್ಣ ಪುಟ್ಟ ತಿದ್ದುಪಡಿಗಳು, ಸಣ್ಣ ಪುಟ್ಟ ಲೋಪದೋಷಗಳು, ಸಣ್ಣ ಪುಟ್ಟ ತಪ್ಪುಗಳೇ ಭಾರೀ ದುಷ್ಪರಿಣಾಮ ಉಂಟು ಮಾಡುವ ಸಾಧ್ಯತೆಗಳಿರೋದ್ರಿಂದ ಕೇವಲ ಕೆಲವರ ಗೀಳಿಗಾಗಿ, ಕೆಲವರ ಅಭಿಲಾಷೆ ಈಡೇರಿಸೋದಕ್ಕಾಗಿ ಇಷ್ಟೊಂದು ತಿದ್ದುಪಡಿಗಳು ಮಾಡುವಂಥದ್ದು ಸಹ ಬಹಳ ದುಷ್ಪರಿಣಾಮ ಬೀರುತ್ತೆ. ಉದ್ದೇಶ ಏನು ಅನ್ನುವುದು ನಮ್ಮ ಅರ್ಥ ಮಾಡ್ಬೇಕಾಗತ್ತೆ. ಯಾಕೆಂದರೆ ನಮಗೆ ಬಂದಿರುವಂಥ ಒಂದು ಶಾಪ ಇದು. ಕಳೆದ 10 ವರ್ಷಗಳಿಂದ ನಾವು ಸರ್ಕಾರ ಹೇಗೆ ಪರ್ಫಾರ್ಮೆನ್ಸ್ ಮಾಡಿದೆ ಅನ್ನೋದಕ್ಕಿಂತಲೂ ಅವ್ರಿಗೆ ಉದ್ದೇಶ ಏನು ಅನ್ನುವುದೇ ನಾವು ಊಹಿಸ್ಕೋಬೇಕು. ಅದಕ್ಕೆ ತಕ್ಕಂತೆ ನಾವು ಕಾರ್ಯತಂತ್ರ ರೂಪಿಸಿಕೊಳ್ಳುವಂಥ ದಿನಗಳಲ್ಲಿ ನಾವು ಬದುಕ್ತಾ ಇರೋದ್ರಿಂದ ಇದನ್ನು ಕೂಡ ನಾವು ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಇವರ ಉದ್ದೇಶ, ಮೋದಿ ಮತ್ತು ಶಾ ಅವರ ಉದ್ದೇಶ ಏನು, ಯಾತಕ್ಕೆ ಇವರು ಅಷ್ಟೊಂದು ಒಂದು ದೇಶ ಒಂದು ಚುನಾವಣೆ ಬಗ್ಗೆ ಸಾಧ್ಯವೇ ಇಲ್ಲ. ಇನ್ನು ಹೇಳ್ತೇನಲ್ಲ, 70 ಇವರಿಗಿರುವಂತಹ NDA ಬಹುಮತವನ್ನು ನೋಡಿದ್ರೆ 62 ಮತಗಳ ಕೊರತೆ ಇದೆ ಅಂತ ನಾವು ಗೊತ್ತಿದ್ದು ಸಹ ಯಾತಕ್ಕೆ ಇವರು ಪದೇ ಪದೇ ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ಅರ್ಥಕೊಂಡ್ರೆ ಇವ್ರ ಉದ್ದೇಶವನ್ನು ಕೂಡ ನಾವು ಮಾತಾಡಬೇಕಾಗತ್ತೆ. ಒಂದು ಉದ್ದೇಶ ಇರುವಂಥದ್ದು ಏನು, ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಅನಿವಾರ್ಯ ಆಗಿದೆ ಡಿಲಿಮಿಟೇಷನ್ ಕರಿತಾ ಇದ್ದೀವಿ. ಸಂರಕ್ಷಣಾ ಕ್ಷೇತ್ರಗಳು ಅಂದರೆ ಲೋಕಸಭಾ ಕ್ಷೇತ್ರಗಳು ಮತ್ತೆ ಪುನರ್ವಿಂಗಡಣೆ ಆಗ್ತವೆ ಜನಸಂಖ್ಯೆ ಆಧಾರದಲ್ಲಿ. ಅಂದರೆ ಹೊಸ ಜನಗಣತಿ ನಡಿಬೇಕು, ಈಗ 2021ರಲ್ಲಿ ನಡಿಬೇಕು, ನಡೀತಾ ಇಲ್ಲ, 2025ರಲ್ಲಿ ನಡೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ. 2025ರ ಜನಗಣತಿ ಆಧಾರದಲ್ಲಿ ಏನು ಮತ್ತೆ ಜನಸಂಖ್ಯೆ ಆಧಾರದಲ್ಲಿ ಮತ್ತೆ ಕ್ಷೇತ್ರಗಳು ಪುನರ್ವಿಂಗಡಣೆ ಆಗುತ್ತೆ. ಹಾಗೆ ಉತ್ತರ ಭಾರತದ ರಾಜ್ಯಗಳಲ್ಲಿ ಜನಸಂಖ್ಯೆ ಹೆಚ್ಚಾಗುತ್ತೆ, ಇದು ಕ್ಷೇತ್ರಗಳ ಸಂಖ್ಯೆ ಹೆಚ್ಚಾಗುತ್ತೆ. ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಕೆಲವು ಪರ್ಸೆಂಟೇಜು, ಕರ್ನಾಟಕದಲ್ಲಿ ಕೇವಲ 2% ಹೆಚ್ಚಾಗ್ಬೋದು, ಕೇರಳದಲ್ಲಿ 4% ಹೆಚ್ಚಾಗ್ಬೋದು, ಅದು ಉತ್ತರ ಪ್ರದೇಶದಲ್ಲಿ 30% 40% ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ BJPಗೆ ಅತಿ ಹೆಚ್ಚು ವೋಟ್ ಬ್ಯಾಂಕ್ ಇರುವಂತಹ ಉತ್ತರ ಭಾರತದಲ್ಲಿ ಕ್ಷೇತ್ರಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಎಲ್ಲಿ BJPಗೆ ಅಧಿಕಾರ ಬರಲಿಕ್ಕೆ ಸಾಧ್ಯವಿಲ್ಲದಂತಹ ದಕ್ಷಿಣ ಭಾರತದಲ್ಲಿ ಕ್ಷೇತ್ರಗಳ ಸಂಖ್ಯೆ ಹೆಚ್ಚಳದಲ್ಲಿ ಕಡಿಮೆ ಆಗುತ್ತೆ. ಹೀಗಾಗಿ ತನಗೆ ಎಲ್ಲಿ ಹೆಚ್ಚಳವಾಗುತ್ತೋ ಅಲ್ಲಿ ಪ್ರಚಾರವನ್ನು ಕೇಂದ್ರೀಕರಿಸಲಿಕ್ಕೆ, ಆಗ ಇವರಿಗೆ ದಕ್ಷಿಣ ಭಾರತದಲ್ಲಿ ಎಲೆಕ್ಷನ್ಗೆ ಬರುವ ಅಗತ್ಯ ಇರೋದಿಲ್ಲ. ಅಲ್ಲಿ ಕೇಂದ್ರೀಕರಿಸಲಿಕ್ಕೆ ತಮ್ಮ ಚುನಾವಣಾ ಪ್ರಚಾರಕ್ಕೆ ಅನುಕೂಲವಾಗುವ ತಕ್ಕಂತೆ ಇವರು ಅನುಕೂಲಕ್ಕೆ ತಕ್ಕಂತೆ ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದು ಖಂಡಿತ ಸಂಬಂಧ ಇದೆ. ಇನ್ನು ಎರಡು ಬಹಳ ಮುಖ್ಯವಾಗಿ ಈ ಒಂದು ದೇಶ ಒಂದು ಚುನಾವಣೆ ವಿರೋಧಿಸ್ತಿರುವಂಥವ್ರು ಹೇಳ್ತಿರುವಂಥದ್ದು ಏನಂದರೆ, ವಿರೋಧಿಸುವಂಥವ್ರು ಯಾರೇ ಒಂದು ಇವರೆಲ್ಲ ಪರಿಣಿತರಿದ್ದಾರೆ, ಕಾನೂನು ತಜ್ಞರು ವಿರೋಧಿಸ್ತಾ ಇದ್ದಾರೆ. ಅವರೆಲ್ಲ ಹೇಳ್ತಿರೋದಂದರೆ ಸ್ಥಳೀಯ ವಿಷಯಗಳು ಚರ್ಚೆಗೆ ಬರೋದಿಲ್ಲ. ಭಾಳ ಮುಖ್ಯವಾಗಿರುವಂಥದ್ದು. ಉದಾಹರಣೆಗೆ ಲೋಕಸಭಾ ಚುನಾವಣೆ ಜೊತೆಗೆ ರಾಜ್ಯಸಭಾ ವಿಧಾನಸಭಾ ಚುನಾವಣೆ ನಡೆದಾಗ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಸ್ಥಳೀಯ ಸಮಸ್ಯೆಗಳು, ಸ್ಥಳೀಯ ಇಶ್ಯೂಗಳಂತ ಏನು ಕರೀತಾ ಇದ್ದೀವಿ, ಆ ಕ್ಷೇತ್ರದ ಇಶ್ಯೂ ಆಗಿರ್ಬೋದು, ಆ ಕ್ಷೇತ್ರದ ನೀರಾವರಿ ಇಶ್ಯೂ ಆಗಿರ್ಬೋದು, ಆ ಕ್ಷೇತ್ರದ ಕೃಷಿ ಇಶ್ಯೂ ಆಗಿರ್ಬೋದು, ಶಿಕ್ಷಣ ಇಶ್ಯೂ ಆಗಿರ್ಬೋದು, ಅಥವಾ ಸ್ಥಳೀಯಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕ ರಾಜ್ಯಕ್ಕೆ ಪ್ರತ್ಯೇಕ ಇಶ್ಯೂಗಳಿರ್ತವೆ, ಪ್ರತಿಯೊಂದು ರಾಜ್ಯಕ್ಕೂ ಪ್ರತ್ಯೇಕವಾದಂಥ ಇಶ್ಯೂ ಇರ್ತವೆ. ಅವ್ಯಾವು ಚರ್ಚೆಗೆ ಬರ್ದೇನೆ ಈಗ ಆಲ್ರೆಡಿ BJP 2019ರ ಚುನಾವಣೆಯಲ್ಲಿ ಮಾಡಿದ ಪ್ರಯೋಗ ಏನದು, ಪುಲ್ವಾಮಾ ದಾಳಿ ಮತ್ತು ಅದರ ನಂತರ ಬಾಲಾಕೋಟ ದಾಳಿ ಇವರೇನು ಮಾಡಿದರು, ಪ್ರತಿಯಾಗಿ ಒಂದು ತೋಳ್ಬಲವನ್ನು ಪ್ರದರ್ಶಿಸ್ಬಿಟ್ಟು ಇದ್ದರೆ ಈ ಥರದ ನಾಯಕ ಇರಬೇಕು ಎನ್ನುವಂಥ ಒಂದು ನಿರೇಶನ್ ಕಟ್ಟಿದರು. ಅಂದರೆ ದೇಶದ ಭದ್ರತೆಯನ್ನು ಮುಂದಕ್ಕೆ ತಂದುಬಿಡ್ತಾರೆ. ರಾಜ್ಯಗಳ ಚುನಾವಣೆ ನಡೆಸುವ ಸಂದರ್ಭದಲ್ಲಿಯೇ ದೇಶದ ಭದ್ರತೆ, ಆ ದೇಶದ ಭದ್ರತೆಯನ್ನು ಕಾಪಾಡೋದಕ್ಕೆ ಒಬ್ಬರೇ ನಾಯಕ ಅವರೇ ಮೋದಿ ಎನ್ನುವಂಥ ಒಂದು ನಿರೇಶನ್ನ ತರೋದಕ್ಕೆ ಇವರು ಈ ಥರದ ಒಂದು ಉದ್ದೇಶ ಅನ್ನುವುದು ನಮಗೆ ಮನವರಿಕೆ ಆಗುತ್ತೆ. ಏಕೆ ಯಾವುದೇ ಕಾರಣಕ್ಕೂ ಮೋದಿ ಮತ್ತು ಶಾ ಅವರಿಗೆ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅವರಿಗೆ ಕಾಳಜಿ ಇಲ್ಲಿ ಇರುವುದನ್ನು ನಾವು ಕಾಣುವುದಿಲ್ಲ. ಯಾಕಂದರೆ ಪ್ರತಿ ಸಂದರ್ಭದಲ್ಲಿಯೂ ರಾಜ್ಯಸಭೆಗೆ ನಡೆದಂಥ ಚುನಾವಣೆಗಳಿಗೆ ಅವರೇ ಪ್ರಚಾರಕ್ಕೆ ಬರ್ತಾರೆ. ಅವ್ರ ಪ್ರಚಾರಕ್ಕೆ ಬಂದ್ಬಿಟ್ಟು congress ಆಗಿದ್ದರೆ congress ಸು, ವಿರೋಧ ಬೇರೆ ಪಕ್ಷ ಆದರೆ ಪಕ್ಷವನ್ನು ಟೀಕೆ ಮಾಡ್ತಾರೆ ಹೊರತಾಗಿ ಇಲ್ಲಿ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅವ್ರು ಮಾತಾಡಿದ್ದು ನೋಡೂ ಇಲ್ಲ. ಮತ್ತು BJPಯ ಸ್ಥಳೀಯ ನಾಯಕರೇ ಲಜ್ಜೆ ಇಲ್ಲದೆ ಹೇಳ್ತಾರೆ, ನಾವು ಮೋದಿಯ ಹೆಸರಲ್ಲಿ ಓಟ್ ಕೇಳ್ತಾ ಇದ್ದೀವಿ ಅಂತ ಅವರೇ ಹೇಳ್ತಿರೋದ್ರಿಂದ ಇದು ಸಂಪೂರ್ಣವಾಗಿ ದೇಶವೂ ಸಹ ಇದರಲ್ಲಿ ಪರಿಗಣಿತ ಆಗೋದಿಲ್ಲ. ಕೇವಲ ದೇಶದ ಭದ್ರತೆ, ಪಾಕಿಸ್ತಾನದಿಂದ ದಾಳಿ ಆಗುತ್ತೆ. ಈಗ ಹೊಸದಾಗಿ ಬಾಂಗ್ಲಾದೇಶದಲ್ಲಿ ಕೂಡ ಸೇರ್ಕೊಂಡಿದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ, ಪಾಕಿಸ್ತಾನ ಎನ್ನುವಂಥ ಶತ್ರು ರಾಷ್ಟ್ರ ಇದೆ, ನಾವು ಅದರಿಂದ ರಕ್ಷಣೆ ಪಡಿಬೇಕು, ದೇಶ ಸದೃಢ ಆಗಬೇಕು. ಮತ್ತು ಎಂದಿನಂತೆ BJPಯ ಹಳೆಯ ಅಜೆಂಡಾ ಹಿಂದೂ ರಾಷ್ಟ್ರ ಆಗಬೇಕಂದ್ರೆ ನೀವು BJPಗೆ ಮತ ಕೊಡಿ ಎನ್ನುವಂತಹ ಇಶ್ಯೂಗಳೇ ಚರ್ಚೆಗೆ ಬರ್ತಾ ಹೊರತಾಗಿ ಕರ್ನಾಟಕ ರಾಜ್ಯಕ್ಕೆ ಬೇಕಾಗಿದ್ದೇನೋ, ತಮಿಳುನಾಡಿಗೆ ಬೇಕಾಗಿದ್ದೇನೋ, ಅಲ್ಲಿಯ ಜನೀಯ ಸ್ಥಳೀಯರ ಅಗತ್ಯಗಳೇನು, ಅವ್ಯಾವೂ ಚರ್ಚೆಗೆ ಬರೋದಿಲ್ಲ. ಅದರಿಂದ ಆಗುವ ಭೀಕರ ದುಷ್ಪರಿಣಾಮಗಳಿದಾವಲ್ಲ, ಅಂದರೆ ರಾಜ್ಯಗಳ ವಿಷಯಗಳು ಚರ್ಚೆಗೆ ಬರೋದಿಲ್ಲ ಅಂತಂದಮೇಲೆ ನೀವು ಯಾವ ಸರ್ಕಾರವನ್ನು ಆಯ್ಕೆ ಮಾಡ್ತೀರಾ? ಸರ್ಕಾರಗಳು ನಿಮ್ಮ ರಾಜ್ಯಗಳಿಗೆ ಜನತೆಗೆ ಬೇಕಾದಂಥ ಅಗತ್ಯಗಳನ್ನು, ಅವರ ಬೇಡಿಕೆಗಳನ್ನು ಅವ್ರು ಪೂರೈಸ್ತಾರೆ ಅನ್ನುವಂಥ ಯಾವುದೇ ಸಾಧ್ಯತೆಗಳು, ಯಾಕಂದರೆ ಆ ಥರ ನೋಡಿದ್ದೀವಿ. ಈಗ BJPಯಲ್ಲಿ ಎಷ್ಟು ಸಂಸದರಿದ್ದಾರೆ, ಅವ್ರು ಎಂದಿಯೂ ಒಂದು ದಿವಸವೂ ರಾಜ್ಯದ ಪರವಾಗಿ ಮಾತನಾಡಿದ್ದನ್ನು ನಾವು ನೋಡದೇ ಇಲ್ಲ ಅಂತ ಸಂದರ್ಭದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಅವರಿಂದ ನೀವು ಯಾವುದೇ ರೀತಿಯ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಭಾಳ ದೊಡ್ಡ ಮಟ್ಟದ ಪೆಟ್ಟು ಬೀಳುವಂಥದ್ದು ಇಲ್ಲಿನ ಒಕ್ಕೂಟ ವ್ಯವಸ್ಥೆಗೆ. ಏನೋ ಒಂದು ಒಕ್ಕೂಟ ವ್ಯವಸ್ಥೆ ಇದೆ, ಸ್ವತಂತ್ರ ಸ್ವಾಯತ್ತತೆ ಅಷ್ಟು ಇಷ್ಟು ಉಳ್ಕೊಂಡಿದೆ ರಾಜ್ಯಗಳಿಗೆ, ರಾಜ್ಯಗಳ ಸ್ವಾಯತ್ತತೆಯು ಸಂಪೂರ್ಣವಾಗಿ ಕಳ್ಕೊಳ್ಳುತ್ತೆ. ನನಗನ್ಸೋ ಮಟ್ಟಿಗೆ ಇದು ಮುಂದಿನ ದಿನಗಳಲ್ಲಿ ಅಮೇರಿಕಾದ ಅಧ್ಯಕ್ಷೀಯ ಮಾದರಿಯ ಪ್ರಜಾಪ್ರಭುತ್ವಕ್ಕೆ ದಾರಿ ಮಾಡಿಕೊಡುತ್ತೆ ಅಂತ ಅನುಮಾನ ಇದೆ. ಏನಲ್ಲ, ಅಧ್ಯಕ್ಷೀಯ ಮಾದರಿಯ ಪ್ರಜಾಪ್ರಭುತ್ವ ಇದೆ, ಒಬ್ಬರೇ ಅಧ್ಯಕ್ಷರು, ಅಧ್ಯಕ್ಷೀಯ ಮಾದರಿಯ ಪ್ರಜಾಪ್ರಭುತ್ವ ಇದೆ, ಅದಕ್ಕೆ ಶಿಫ್ಟ್ ಆಗೋದಕ್ಕೆ ಇವರು ಈ ರೀತಿ ಮಾಡ್ತಾ ಇದ್ದಾರಾ ಎನ್ನುವಂಥ ಅನುಮಾನಗಳು ಕೂಡ ಬರ್ತಾ ಇದ್ದಾವೆ. ಯಾಕಂದರೆ ಇವರ 10 ವರ್ಷಗಳ ಒಂದು ಟ್ರ್ಯಾಕ್ ರೆಕಾರ್ಡ್ ನೋಡಿದರೆ ಇವೆಲ್ಲವೂ ಅನುಮಾನಗಳು ನಿಜ, ಯಾವನೂ ಒಂದು ಲಘುವಾಗಿ ಪರಿಗಣಿಸುವಂತಿಲ್ಲ, ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ ಅಂತ ನಾವು ಹೇಳಬೇಕಾಗತ್ತೆ. ಹೀಗಾಗಿ ಒಂದು ದೇಶ ಒಂದು ಚುನಾವಣೆ ಎನ್ನುವುದನ್ನು ಪ್ರತಿಯೊಬ್ಬರೂ ಸಾರ್ವಜನಿಕವಾಗಿ ಚರ್ಚೆ ಮಾಡಬೇಕು, ಪಕ್ಷಗಳು ಚರ್ಚೆ ಮಾಡಬೇಕು ಮತ್ತು ಜನರಲ್ಲಿ ಇದು ಅರಿವು ಮೂಡಿಸ್ಬೇಕಾಗತ್ತೆ. ಇಲ್ಲದೆ ಹೋದರೆ ಅವರು ಭಾಳ ಸರಳವಾಗಿ ಜನಗಳ ಮುಂದೆ ಏನು ಹೇಳ್ತಾರೆ ಅಂದರೆ, ನೋಡಿ ಈಗೇನು 25 ಕೋಟಿ ಖರ್ಚಾಗ್ತಾಯಿತ್ತು, ನಾವು 5 ಕೋಟಿಗೆ ಇಳಿಸ್ತೇವೆ ಅಂದರೆ ಇವ್ರು ಬಿಡಲ್ಲ ಅಂತ ಆ ಥರದ ಒಂದು ಪ್ರಚಾರ ಮಾಡ್ತಾರೆ. ಅಥವಾ ಅನೇಕ ರೀತಿ ಅವ್ರಿಗೆ ಗೊತ್ತಿದೆ, ಅವರಲ್ಲಿ ಇರುವಂತಹ ಚುನಾವಣಾ ತಂತ್ರವನ್ನು ನಾವು ನೋಡಿದ್ದೀವಿ. ಹೀಗಾಗಿ ಜನಗಳಿಗೆ ಇದರ ಸಾಧಕಗಳಂತ ಏನೂ ಇಲ್ಲ, ಬಾಧಕಗಳಿರುವಂಥದ್ದನ್ನೆಲ್ಲ ಸರಳವಾಗಿ ಅವರಿಗೆ ಗ್ರಹಿಕೆಗೆ ತಲುಪುವಂತೆ ವಿವರಿಸಬೇಕಾಗತ್ತೆ. ಇದನ್ನು ನಾವು ನಮ್ಮ ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ಸಂವಾದವನ್ನು ಶುರು ಮಾಡಬೇಕಾಗತ್ತೆ ಅಂತ ಅನಿಸುತ್ತೆ.